ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆನ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶಾಂತಿ ಎಲ್ರಿಗೂ ಕಾಫಿ ಮಾ ಚಹಾ ಮಾಡ್ಕೊಂಡು ಬಂದು ಕೊಡ್ತಾಳೆ. ಕೊಡ್ತಾ ಅಂತ ಶಾಂತಿ ರವಿ ಹೆಂಡ್ತಿನ ಕೇಳ್ತಾಳೆ. ಆಗ ರವಿ ಹೆಂಡ್ತಿ ಹೇಳ್ತಾಳೆ, ನೋಡಿ ಅತ್ತೆ, ಮನೆಯಲ್ಲಿ ಇರೋ ದುರ್ವಾಸನೆ ಎಲ್ಲ ಹೋಗೋದ್ರಿಂದ ಈ ಘಮದಿಂದ ಇದನ್ನು ಈ ಹೂವಿಗೆ ನೀವು ವಾಸನೆ ಅಂತ ಹೇಳಬೇಡಿ, ನಾವು ಪರ್ಫ್ಯೂಮ್ನ ಮನೆ ತುಂಬ ಹಾಕ್ತೀವಿ, ಅದು ಸಹ ಹೂವಿನಿಂದಲೇ ಮಾಡೋದು, ಇದು ಪರಿಮಳ ಅಂತ ಹೇಳ್ತಾಳೆ. ಮೀನಾ, ನಾನು ಹೂ ಕಟ್ಲಾ ಅಂತ ರವಿ ಹೆಂಡ್ತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಪುಟ್ಟಿ ನಿಂಗೂ ಹೂ ಕಟ್ಟಕ್ಕೆ ಬರತ್ತಾ ಅಂತ ಕೇಳ್ತಾರೆ. ಆಗ ರವಿ ಹೆಂಡ್ತಿ ಹೇಳ್ತಾಳೆ, ಕಲ್ತ್ರೆ ಎಲ್ಲವುದು ಬರುತ್ತೆ ಮಾವ, ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ ಅಲ್ಲಿಂದ ಹೋಗೋದಕ್ಕೆ ಹೋಗ್ತಾಳೆ. ಆಗ ರವಿ ಹೆಂಡ್ತಿ ಹೇಳ್ತಾಳೆ, ಅತ್ತೆ ನೀವೆಲ್ಲಿಗೆ ಹೋಗ್ತಿದ್ದೀರಾ, ನಾವು ಹೂ ಕಟ್ಟೋದನ್ನು ನೀವು ನೋಡಲ್ವಾ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಕಲಿಯೋವರೆಗೆ ಎಲ್ಲವುದು ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಎಲ್ಲವುದು ಕೋತಿ ವಿದ್ಯೆನೇ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಶ್ರುತಿಯವರೇ ಹೂ ಕಟ್ಟೋದು ತುಂಬ ಈಸಿ, ನಾನು ಹೇಗೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ಅಂತ ಹೇಳ್ತಾಳೆ. ಶ್ರುತಿ ಹೂ ಕಟ್ತಾ ಕೈನ ಕಸ್ತೂರಿ ಮೂಗಿನ ಮೇಲೆ ಹಾಕ್ತಾಳೆ. ಆಗ ಕಸ್ತೂರಿಗೆ ನೋವಾಗುತ್ತೆ. ಅಯ್ಯೋ ಅಮ್ಮ, ನೀ ಹೂ ಕಟ್ತಾ ನನ್ನ ಮೂಗನ್ನೆಲ್ಲ ತೆಗಿಬೇಡ ಅಮ್ಮ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಮ್ಮ ಶ್ರುತಿ ಹೂ ಕಟ್ಟುವಾಗ ಸ್ವಲ್ಪ ನೋಡ್ಕೊಂಡು ಕಟ್ಟು ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹಲೋ ಶ್ರುತಿ ಮೇಡಮ್, ನೀವು ಹೂವನ್ನ ಸ್ವಲ್ಪ ನಿಧಾನವಾಗಿ ಕಟ್ಟಿ, ಮುಂದೆ ಇರೋರ ಮೂಗನ್ನೆಲ್ಲ ತೆಗಿಬೇಡಿ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಅಲ್ಲ ನನಗೆ ಗೊತ್ತಿಲ್ವಲ್ವಾ, ಹೂ ಕಟ್ಟುವಾಗ ಸ್ವಲ್ಪ ಹೀಗಾಗತ್ತಪ್ಪ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹಾಗಾದರೆ ಕಾರ್ ಡ್ರೈವಿಂಗ್ ಕಲಿಯುವಾಗ ರಸ್ತೆ ಮೇಲೆ ಎಲ್ಲರ ಮೇಲೆ ಹೋಗಿ ಹಾರಿಸ್ತೀಯಾ ಅಂತ ಹೇಳಿ ನಗಾಡ್ತಾನೆ. ಅಲ್ಲಮ್ಮ ಸೋನ್ ಪಾಪಡಿ, ನಿನಗೆ ಹೂ ಕಟ್ಟೋದಕ್ಕೆ ಈ ಹೂವನ್ನೇ ಸಿಕ್ಕಿದ್ದು, ಏ ರವಿ ಅಲ್ಲೆಲ್ಲಾದರೂ ಹೋಗಿ ಕಾಫಿ ಟೀ ಮಿಕ್ಸ್ ಮಾಡ್ಕೊ ಕುಡೀಲಿ ಹೋಗಲಿ ಅಂತ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಅಯ್ಯೋ ಸೂರ್ಯ ನೀನು ನನಗೆ ಯಾಕೆ ಬೈತಿದ್ಯಾ, ಏ ಶ್ರುತಿ ನೀನು ಹೂ ಕಟ್ಟಬೇಡ ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ ಹೂ ಕಟ್ಟೋದು ಇಷ್ಟೊಂದು ಕಷ್ಟನಾ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಹೌದಮ್ಮ ನಿನ್ಗೆ ಅಭ್ಯಾಸ ಇಲ್ವಲ್ಲ, ಅದೇ ನೀನು ಮಾಡೋ ಕೆಲಸ ನಮಗೆ ಮಾಡೋಕ್ಕಾಗತ್ತಾ ಹಾಗೆ ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಆಗತ್ತೆ ಮಾವ, ಮೀನಾ ಅವರು ನನ್ನ ಜೊತೆ ಡಬ್ಬಿಂಗ್ ಮಾಡಿದ್ದಾರೆ ಗೊತ್ತಾ, ಒಂದು ನಿಮಿಷದಲ್ಲಿ ಎಲ್ಲ ಡೈಲಾಗ್ನು ಹೇಳ್ಬಿಟ್ಟಿದ್ದಾರೆ ಅಂತ ಹೇಳ್ತಾನೆ. ಅದನ್ನ ಕೇಳಿ ರಂಗನಾಥ್ಗೆ ಖುಷಿ ಆಗುತ್ತೆ. ಆಗ ಶಾಂತಿ ಹೇಳ್ತಾಳೆ, ಏನಮ್ಮ ಶ್ರುತಿ ಏನು ಹೇಳಿದ್ಯಾ, ಇವಳು ಡಬ್ಬಿಂಗ್ ಬೇರೆ ಮಾಡಿದಾಳ ಅಂತ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಹೌದಮ್ಮ, ಒಂದು ಸೀರಿಯಲ್ಗೆ ಡಬ್ಬಿಂಗ್ ಮಾಡಬೇಕಾಗಿತ್ತು, ಆಗ ಡಬ್ಬಿಂಗ್ ಆರ್ಟಿಸ್ಟ್ ಬರಲಿಲ್ಲ, ಅದಕ್ಕೆ ನಮ್ಮ ಶ್ರುತಿ ಅದಕ್ಕೆ ಸಹಾಯ ತಗೊಂಡು ಡಬ್ಬಿಂಗ್ ಮಾಡಿಸಿದ್ರು ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಹಿಂಸೆ ಕೊಡೋ ಅತ್ತೆಗೆ ಬೈಯೋ ಕ್ಯಾರೆಕ್ಟ್ರು ಚೆನ್ನಾಗೇ ಬೈದಿದ್ದಾರೆ ಶ್ರುತಿ, ಅಲ್ಲಿ ಅಲ್ಲಿರೋರೆಲ್ಲ ಥ್ರಿಲ್ಲೋ ಥ್ರಿಲ್ಲೋ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಓಹೋ ನಮಗೆ ಗೊತ್ತಿಲ್ಲದೆ ಇದೆಲ್ಲ ಆಗಿದೆಯೋ, ಅತ್ತೆಗೆ ಬೈಯೋದಂದ್ರೆ ಅವಳಿಗೆ ಹಲ್ವ ತಿಂದಂಗೆ. ಆಗ ಕನಕ ಹೇಳ್ತಾಳೆ, ಸೀರಿಯಲ್ಲಲ್ಲೇ ಅತ್ತಂಗೆ ಬೈಯೋಕ್ಕಾಗೋದು, ನಿಜವಾಗ್ಲೂ ಬೈಯೋಕ್ಕಾಗತ್ತಾ ಅಂತ ಹೇಳ್ತಾಳೆ. ಆಗ ಶಾಂತಿ, ಏ ಏನಂದೆ ಅಂತ ಹೇಳ್ತಾಳೆ. ಆಗ ಮೀನಾ, ಏ ಕನಕ ಸುಮ್ಮನೆ ಕೆಲಸ ಮಾಡು ಅಂತ ಹೇಳ್ತಾಳೆ.
ಆಗ ರಂಗನಾಥ್ ಹೇಳ್ತಾನೆ, ನಮ್ಮ ಮೀನಾ ಕೈಯಲ್ಲಿ ಆಗೋದಿಲ್ಲ ಅಂತ ಕೆಲಸನೇ ಆಗೋದಿಲ್ಲ, ಎಲ್ಲ ಕೆಲಸನೂ ಮಾಡ್ತಾಳೆ ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಹೌದು ಮಾವ, ನಿಜವಾಗ್ಲೂ ಮೀನಾ ಟ್ಯಾಲೆಂಟೆಡ್ ನೋಡಿ, ನನಗೆ ಈ ಹೂವನ್ನೇ ಕಟ್ಟೋದಿಕ್ಕಾಗಿಲ್ಲ. ಆಗ ಕಸ್ತೂರಿ ಹೇಳ್ತಾಳೆ, ಹೌದು ಈ ಕೆಲಸದಲ್ಲಿ ಬ್ರೇಕ್ ಅನ್ನೋದೇ ಇಲ್ವಾ, ಶಾಂತಿ ಕರ್ದ್ಲು ಅಂತ ನಾನು ಊಟ ಮಾಡದೆ ಹಾಗೆ ಬಂದೆ ಅಂತ ಹೇಳ್ತಾಳೆ. ಆಗ ಹೌದು ಮಾವ, ಎಲ್ಲರಿಗೂ ಹೊರಗಿನಿಂದ ಊಟ ತರಿಸಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹೌದು ಮರೆತು ಬಿಟ್ಟೆ, ಎಲ್ರಿಗೂ ಹೊರಗಡೆಯಿಂದ ಪರೋಟ ತರಿಸ್ಲಾ ಅಂತ ಕೇಳ್ತಾನೆ. ಆಗ ರವಿ ಹೇಳ್ತಾನೆ, ಏಯ್ ನಾನಿರ್ಬೇಕಾದ್ರೆ ಯಾಕೋ ಹೊರಗಡೆ ತರಿಸ್ತೀಯಾ, ರಾತ್ರಿ ಪೂರ ಕೆಲಸ ಮಾಡಬೇಕಂತ ಹೇಳ್ತಿದ್ದೀರಾ, ಪರೋಟ ತಿಂದರೆ ಹೊಟ್ಟೆ ನೋವು ಬರುತ್ತೆ, ಅದಕ್ಕೆ ನಾನೇ ಏನಾದರೂ ನಿಮ್ಗೆಲ್ರಿಗೂ ಕುಕ್ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಇಷ್ಟು ಜನಕ್ಕೂ ನಿಮ್ಗೆ ಮಾಡೋದಕ್ಕೆ ಕಷ್ಟ ಆಗತ್ತೆ ಅಂತ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಏನು ಅತ್ತಿಗೆ ನೀವು ರೆಸ್ಟೋರೆಂಟಲ್ಲಿ ನಾನು ದಿನಕ್ಕೆ ಎಷ್ಟು ಜನರಿಗೆ ಅಡುಗೆ ಮಾಡ್ತೀನಿ, ಎಲ್ರಿಗೂ ಕಿಚಡಿ ಓಕೆನಾ ಅಂತ ಕೇಳ್ತಾರೆ. ಆಗ ಎಲ್ಲರೂ ಓಕೆ ಕಿಚಡಿ ಅಂತ ಹೇಳ್ತಾರೆ. ಆಗ ಕನಕ ಓಕೆ ನಮಗೂ ಕಿಚಡಿ ಅಡ್ಡಿಲ್ಲ ಅಂತ ಹೇಳ್ತಾಳೆ. ಆಗ ರವಿ ಮಾಡೋದಕ್ಕೆ ಹೋಗ್ತಾನೆ. ಆಗ ಮನೋಜ್ ಹೇಳ್ತಾನೆ, ಏಯ್ ನೀನು ಚೆನ್ನಾಗೇ ಮಾಡ್ತೀಯ ಕಣೋ, ಆದರೆ ಇವತ್ತು ಹೊರಗಡೆಯಿಂದನೇ ತರಿಸ್ಲಿ ಅಂತ ಹೇಳ್ತಾನೆ. ಆಗ ರವಿ ಇಲ್ಲ ನಾನೇ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಹೌದು ನೀನು ಚೆನ್ನಾಗೇ ಅಡುಗೆ ಮಾಡ್ತೀಯ, ಆದರೆ ಮನೇಲಿ ರವೆ ಎಣ್ಣೆ ಎಲ್ಲ ಸ್ವಲ್ಪ ಕಡಿಮೆನೇ ಇದೆ ಕಣೋ, ಒಂದು ತಿಂಗಳವರೆಗೂ ಉಳಿಸ್ಕೊಳ್ಳೋಬೇಕಲ್ವಾ ಅಂತ ಹೇಳ್ತಾಳೆ. ಆಗ ಮನೋ ಸೂರ್ಯ ಹೇಳ್ತಾನೆ, ಏ ಮನೋಜ ಏನೇನು ಬೇಕು ಸಾಮಾನಂತೆ ಎಲ್ಲ ಲೀಸ್ಟ್ ಮಾಡ್ಕೊಂಡು ಹೋಗಿ ತಗೊಂಡು ಬಾ ಅಂತ ಹೇಳ್ತಾನೆ. ಆಗ ರೋಹಿಣಿಗೆ ಸಿಟ್ಟು ಬರುತ್ತೆ, ನನ್ನ ಗಂಡನೇನು ಚಿಕ್ಕ ಹುಡುಗ ಅಂತ ಅಂದ್ಕೊಂಡಿದ್ದೀರಾ ನೀವು ಆರ್ಡ್ರ್ ಮಾಡಿದ ತಕ್ಷಣ ಹೋಗಿ ತಗೊಂಡು ಬರೋದಕ್ಕೆ ಅಂತ ಹೇಳ್ತಾಳೆ. ಚಿಕ್ಕ ಹುಡುಗ ಅಲ್ಲಮ್ಮ, ಸೋಂಬೇರಿ ಹುಡುಗ, ದುಡ್ಡು ನಾನೇ ಕೊಡ್ತೀನಿ ಹೋಗಿ ತಗೊಂಡು ಬರಲಿ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಹೌದು ಕಣೋ, ಒಬ್ಬೊಬ್ರು ಒಂದೊಂದು ಕೆಲಸನ ಹಂಚ್ಕೊಂಡ್ರೆ ಮಾತ್ರ ಬೇಗ ಆಗೋದು ಅಂತ ಹೇಳ್ತಾನೆ. ಆಗ ಸೂರ್ಯ, ಮನೋಜ ತಗೋ ದುಡ್ಡಿಗೋ, ಇದನ್ನ ತಗೊಂಡು ಮತ್ತೆ ಬೇರೆ ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ಬಿಡ್ಬೇಡ, ನಿನ್ನ ಹತ್ರ ಏನು ದುಡ್ಡಿಲ್ಲ ಅಂತ ನನಗೆ ಗೊತ್ತಿದೆ, ಹೋಗಿ ಇದನ್ನ ತಗೊಂಡು ಹೋಗಿ ಒಂದು ತಿಂಗಳಿಗಾಗುವಷ್ಟು ಸಾಮಾನು ತಗೊಂಡು ಬಾ ಅಂತ ಹೇಳ್ತಾನೆ ಸೂರ್ಯ. ಅದನ್ನ ಕೇಳಿ ರೋಹಿಣಿಗೆ ಸಿಟ್ಟು ಬರುತ್ತೆ. ಆಗ ಶಾಂತಿ ಬಂದು, ರೋಹಿಣಿ ನೀನು ಕೂತ್ಕೋ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ಹೇಳ್ತಾನೆ. ಈ ಕಡೆ ಸೂರ್ಯ ರವಿಗೆ ಸಹಾಯ ಮಾಡೋದಕ್ಕೆ ಬರ್ತಾನೆ. ಆಗ ಮನೋಜನು ಬರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನೀನು ಈ ತರಕಾರಿ ಸಿಪ್ಪೆ ಸುಲಿ ಅಂತ ಹೇಳ್ತಾನೆ. ಆಗ ಮನೋಜ ನಾನು ಸುಲಿಬೇಕಾ ಅಂತ ಹೇಳ್ತಾನೆ. ಹೌದು ನೀನೇ ಅಂತ ಹೇಳ್ತಾನೆ. ಆಗ ರಂಗನಾಥ್ ಸಹ ಅವರೆಲ್ಲರಿಗೂ ಸಹಾಯ ಮಾಡೋದಕ್ಕೆ ಬರ್ತಾನೆ. ರೋಹಿಣಿ ಹೇಳ್ತಾಳೆ, ರವಿ ನನಗೋಸ್ಕರ ನೀನು ಕಿಚಡಿ ಮಾಡೋದು ಬೇಡ, ನಮ್ಮ ಪಾಲ್ ಮಾಡಬೇಡ ಅಂತ ಹೇಳ್ತಾರೆ. ಆಗ ರವಿ ಹೇಳ್ತಾನೆ, ಇಲ್ಲ ಅದಕ್ಕೆ ನಾನು ಚೆನ್ನಾಗೇ ಕಿಚಡಿ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ನಮ್ಮ ಬೇಡ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಹಾಗಾದರೆ ನೀವೇನು ತಿಂತೀರಾ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನಾವು ಹೊರಗಿನಿಂದ ಆರ್ಡರ್ ಮಾಡಿದ್ದೀವಿ, ನಮ್ಗದೇ ಬರುತ್ತೆ ಅಂತ ಹೇಳ್ತಾಳೆ. ಹಾಗೆ ಎಲ್ಲರೂ ಬಂದು ಕಿಚಡಿ ತಿಂತಾರೆ. ರೋಹಿಣಿ ಮತ್ತು ಮನೋಜ್ ಕಿಚಡಿನ ತಿನ್ನಲ್ಲ. ಆದರೆ ಎಷ್ಟೊತ್ತಾದರೂ ರೋಹಿಣಿ ಆರ್ಡರ್ ಮಾಡಿದ ಪಾರ್ಸೆಲ್ ಬರೋದೇ ಇಲ್ಲ. ಆಗ ಮನೋಜ್ಗೆ ಹಶು ತಾಳಲಾರ್ದೆ ಕಿಚನ್ಗೆ ಬಂದು ರವಿ ಮಾ ಕಿಚಡಿನ ಹಾಕ್ಕೊಂಡು ತಿನ್ನೋದಕ್ಕಂತ ಬರ್ತಾನೆ. ನೋಡಿದರೆ ರೋಹಿಣಿ ಮೊದಲೇ ಬಂದು ಕಿಚಡಿನ ಹಾಕ್ಕೊಂಡು ಅವಿತ್ಕೊಂಡು ತಿಂತಿರ್ತಾಳೆ. ಅದನ್ನು ನೋಡಿ ಮನೋಜ್ಗೆ ಶಾಕ್ ಆಗುತ್ತೆ. ಮನೋಜ್ನು ಸಹ ರೋಹಿಣಿ ಹತ್ರನೇ ಹೋಗಿ ಕಿಚಡಿ ತಿಂತಾನೆ. ಹೀಗೆ ಸೂರ್ಯ ನೀರು ಕುಡಿಯೋದಕ್ಕಂತ ಕಿಚನಿಗೆ ಬಂದು ನೀರು ಕುಡಿಯುವಾಗ ಕೆಮ್ಮು ಸೌಂಡ್ ಕೇಳುತ್ತೆ. ಆಗ ಹೋಗಿ ನೋಡಿದರೆ ರೋಹಿಣಿ ಕಿಚಡಿ ತಿಂತಿರೋದು ಗೊತ್ತಾಗತ್ತೆ. ಆಗ ಸೂರ್ಯ ರೋಹಿಣಿಗೆ ಆ ನೀರನ್ನು ಕೊಡ್ತಾನೆ. ಸೂರ್ಯ ನಗಾಡ್ತಾ ಹೊರಗೆ ಬರ್ತಾನೆ. ಈ ಕಡೆ ರವಿ ಕಿಚಡಿ ಬಗ್ಗೆ ಎಲ್ಲರೂ ಹೊಗಳ್ತಾ ಇರ್ತಾರೆ.
ರವಿ ನಿಮ್ಮ ಹೋಟ್ಲು ಎಲ್ಲಿ ಬರುತ್ತೆ ಅಂತ ಹೇಳಿ ದಿನ ನಿನ್ನ ಕೈ ತುತ್ತು ನೆನಪಾದಾಗಲೆಲ್ಲ ನಿನ್ನ ಹೋಟ್ಲಿಗೆ ಬಂದು ತಿನ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಕನಕ ಹೇಳ್ತಾಳೆ, ರವಿ ನಿನ್ನ ಕಿಚಡಿ ತುಂಬ ಚೆನ್ನಾಗಿತ್ತು, ಇವ್ರು ಹೇಳ್ತಿದ್ದೀರಲ್ಲ ಅದರಲ್ಲಿ ನಿನ್ನ ಫ್ಯಾನ್ಸ್ ನಾನು ಒಬ್ಳು ಅಂತ ಹೇಳಿ ಕೈ ಕೊಡು ಅಂತ ರವಿಗೆ ಶೇಕ್ ಹ್ಯಾಂಡ್ ಮಾಡ್ತಾಳೆ ಕನಕ. ಆಗ ಶಾಂತಿ, ಏಯ್ ಹೋಗು ಹೂ ಕಟ್ಟು ಅಂತ ಹೇಳ್ತಾಳೆ. ಆಗ ಮೀನಾ, ಕನಕ ಬಾಯಿಲಿ ಹೂ ಕಟ್ಟು ಅಂತ ಹೇಳ್ತಾಳೆ. ಆಗ ಶಾಂತಿ, ಏ ಶ್ರುತಿ ಒಂದು ನಿಮಿಷ ಬಾಯಿಲ್ಲಿ ಅಂತ ಚಾಡಿ ಹೇಳೋದಕ್ಕೆ ಕರ್ಕೊಂಡು ಹೋಗ್ತಾಳೆ. ಆ ಕನಕ ನಿನ್ನ ಗಂಡನ ಹತ್ರ ಹಿಸ್ಕೊಂಡು ಮುಸ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ನಿನ್ಗೇನು ಅನ್ಸಲ್ವಾ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಇದರಲ್ಲಿ ಅನ್ಸೋದು ಏನಿದೆ ಅತ್ತೆ, ಅವರು ಅಡುಗೆ ಚೆನ್ನಾಗಿ ಮಾಡಿದ್ರು ಅದಕ್ಕೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಅಷ್ಟೇ ಕನಕ ಅಂತ ಶ್ರುತಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಆ ಕನಕನ ಬಗ್ಗೆ ನಿನ್ಗಿನ್ನೂ ಗೊತ್ತಿಲ್ಲ, ಮದುವೆಗಿಂತ ಮುಂಚೆ ಕನಕನ ರವಿನ ಬುಟ್ಟಿ ಹಾಕ್ಕೊಳ್ಬೇಕು ಅಂತ ಆ ಕನಕ ತುಂಬ ಪ್ಲ್ಯಾನ್ ಮಾಡಿದ್ಲು, ಆದರೆ ನನ್ನ ಅದೃಷ್ಟ ನಿನ್ನಂಥ ಒಳ್ಳೆ ಸೊಸೆ ಸಿಕ್ಕಿದ್ಲು ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಇದೇನಾ ನಿಮ್ಮ ಪ್ರಾಬ್ಲಮ್ಮು, ಬನ್ನಿ ನಿಮಗೆ ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಎಲ್ಲಿಗೆ ಹೋಗ್ತಿದ್ದೀಯಾ ಶ್ರುತಿ, ನಿಂತ್ಕೊ ಅಂತ ಹೇಳ್ತಾನೆ. ಆದರೆ ಶ್ರುತಿ ನಿಂತ್ಕೊಳ್ಳದೆ ಹೊರಗಡೆ ಬರ್ತಾಳೆ. ಹೊರಗಡೆ ಬಂದು ಎಲ್ಲರ ಬಳಿ ಕೇಳ್ತಾರೆ, ಈಗ ರವಿ ಮತ್ತೆ ಕನಕ ಕೈ ಕೈ ಹಿಡ್ಕೊಂಡು ಮಾತಾಡಿದ್ದು ಯಾರಿಗಾದರೂ ಅನುಮಾನ ಬಂತ ಅಂತ ಕೇಳ್ತಾಳೆ ಶ್ರುತಿ. ಆಗ ಮೀನಾ ಹೇಳ್ತಾಳೆ, ಏನು ಮಾಡ್ತಿದ್ಯಾ ಶ್ರುತಿ, ಏನು ಮಾತಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಶ್ರು ಶ್ರುತಿ ಹೇಳ್ತಾಳೆ, ನನಗೇನು ಡೌಟ್ ಇಲ್ಲ, ಆದರೆ ಈ ಡೌಟ್ ಬಂದಿರೋದು ನಮ್ಮ ಅತ್ತೆಗೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಶಾಂತಿಗೆ ಶಾಕ್ ಆಗುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.